ಸರ್, ಹಂಗೆ ಸೈಡು.
ಅಣ್ಣ, ಹಂಗೆ ಮುಂದೆ ಮುಂದೆ ನೋಡಿ, ಮುಂದೆ ನೋಡಿ. ಕುತ್ಕೊಳ್ಳೋಣ, ಕುತ್ಕೊಳ್ಳೋಣ, ಕೆಳಗಡೆ.
ಹಾಕಿ ಹಾಕಿ ಬೇಟ. ಓಕೆ.
ಎಲ್ಲ ಕಚ್ಚಿಗೆರೆ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳು. ಹಾಗೂ
ಗ್ರಾಮದ ಪಿಕಪ್ ಕೆನಾಲ್ನ ಭೂಮಿ ಪೂಜೆ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಮನ್ಮೂಲ್ನ ನಿರ್ದೇಶಕರು ಆತ್ಮೀಯರಾದಂಥ ಶಿವಕುಮಾರ್ ಅವರೇ, ರಾಮಕೃಷ್ಣನ್ ಅವರೇ, ಅಶ್ವಥ್ ಅವರೇ, ಶಿವಣ್ಣ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರವಿ ಅವರೇ, ಶಿವಲಿಂಗಯ್ಯ ಅವರೇ, ನಮ್ಮ ಶಿವು ಅವರೇ, ಪುರುಷಮ್ಮಣ್ಣ ಅವರೇ, ಮಂಜು ಅವರೇ, ರಾಮಚಂದ್ರನ್ ಅವರೇ, ಕುಂಟೇಗೌಡ್ರೆ ಹಾಗೂ ಅಧಿಕಾರಿ ವರ್ಗದವರೇ ಹಾಗೂ ಇಲ್ಲಿರುವಂತಹ ಊರಿನ ಎಲ್ಲ ಮುಖ್ಯಸ್ಥರು, ಬಹಳ ದಿನಗಳಿಂದ ನಿಮ್ಮ ಕೆರೆಗೆ ನೀರು ಬರ್ತಾ ಇಲ್ಲ, ಮದ್ದೂರು ನೀರು ಹೋಗುತ್ತೆ, ಇಲ್ಲಿಗೆ ಬಹಳ ರೈತರಿಗೆ ತೊಂದರೆ ಆಗುತ್ತೆ. ಒಂದು 200 ಎಕರೆಗೆ ನೀರು ಸರಾಗ ಹರಿಬೇಕಾದ್ರೆ ಪಿಕಪ್ ಕೆನಾಲ್ ಅನ್ನ ಅಭಿವೃದ್ಧಿ ಮಾಡಬೇಕು. ಮತ್ತೆ ಅದ್ರ ಜೊತೆಗೆ ಅದರ ರಸ್ತೆನೂ ಕೂಡ ನೀವೇನು ಬೆಳೀತಿರೋ ಬೆಳೆಯನ್ನ ಸರಾಗವಾಗಿ ರೋಡ್ ತರಬೇಕಾದ್ರೆ ನಿಮಗೆ 400-500 ರೂಪಾಯಿ ಜಾಸ್ತಿ ಕೂಲಿ ಆಗ್ತಿತ್ತು. ಅದನ್ನ ಕಡಿಮೆ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಇವತ್ತು 100 ಕೋಟಿ ರೂಪಾಯಿಯನ್ನ ವಿವಿಧ ಕೆಲವು ಕಾಮಗಾರಿಗಳಿಗೆ ಬಿಡುಗಡೆ ಮಾಡಿದೆ. ಇವತ್ತು ಕಚ್ಚಿಗೆರೆಯಲ್ಲಿ 3 ಕೋಟಿ ರೂಪಾಯಿಯ ಪಿಕಪ್ ಕೆನಾಲ್ ಮತ್ತೆ 1 ಕಿಲೋಮೀಟರ್ ರಸ್ತೆಯ ಅಭಿವೃದ್ಧಿಗೆ ಇವತ್ತು ನಿಮ್ಮ ಸಮ್ಮುಖದಲ್ಲಿ ಭೂಮಿ ಪೂಜೆಯನ್ನ ಮಾಡಿದೀವಿ. ಶೀಘ್ರದಲ್ಲೇ ಅದು ಕಾಮಗಾರಿ ಕೂಡ ಆರಂಭ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಆ ಬ್ರಿಡ್ಜು ಏನ್ ಬಿದ್ದೋಗಿತ್ತು, ಆ ಬ್ರಿಡ್ಜು ಮತ್ತೆ 1.75 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೂ ಕೂಡ ಆ ಭಾಗದಲ್ಲಿ ಬೆಳೆ ಬೆಳೆದವರಿಗೆ ಸರಾಗಾಗಿ ಓಡಾಡಕ್ಕೆ ಮಳೆಗಾಲ ಬಂದಾಗಂತೂ ಕಾಲಿಡಕ್ಕೆ ಆಗ್ತಾ ಇರ್ಲಿಲ್ಲ.
ಸ್ವೀಟ್ ಆಮೇಲೆ ಕೂಡ ಯಾರಿಗೆ ಅನುಕೂಲ ಆಗ್ಲಿ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಡಿ.ಕೆ. ಶಿವಕುಮಾರ್ ಅವರು ನೀರಾವರಿ ಸಚಿವರಾದ್ಮೇಲೆ ಮಂಡ್ಯದ ಕೆನಾಲ್ಗಳ ಅಭಿವೃದ್ಧಿಗೆ ಹಲವಾರು ವಿಶೇಷ ಅನುದಾನಗಳನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದು ನಿಮ್ಗೆಲ್ಲ ಸಹಕಾರಿಯಾಗುತ್ತೆ. ನೀರು ಕೆರೆಗೆ ತುಂಬಿದ್ರೆ ಬೇಸಿಗೆಯಲ್ಲೂ ಕೂಡ ಅದು ಉಪಯೋಗಕ್ಕೆ ಬರುತ್ತೆ. ಇದರ ಸದುಪಯೋಗವನ್ನ ರೈತರು ಪಡಿಸ್ಕೋಬೇಕು. ಎಲ್ಲಾ ಕಾಮಗಾರಿಗಳು ಮಾಡಬೇಕು ಅನ್ನೋದು ಜನರ ಒತ್ತಾಸೆ ಆಗಿರ್ತದೆ. ಆ ರಸ್ತೆ ಆಗ್ಬೇಕು, ಈ ರಸ್ತೆ ಆಗ್ಬೇಕು, 20 ವರ್ಷದಿಂದ ಅದಾಗಿಲ್ಲ, 30 ವರ್ಷದಿಂದ ಇದಾಗಿಲ್ಲ ಅಂತ. ನಾನು ಗೆದ್ದು ಅಲ್ಲಿ 2 ವರ್ಷ ಆಗಿರೋದು. 2 ವರ್ಷದಲ್ಲಿ ನನ್ನ ಶಕ್ತಿ ಮೀರಿ ಕಾಮಗಾರಿಗಳನ್ನ ತರ್ತಾ ಇದೀವಿ. ಅದನ್ನು ನೀವು ಅರ್ಥ ಮಾಡ್ಕೊಂಡು ನಾನು ಬಂದಾಗ ಜಗಳ ಆಡೋದನ್ನ ಬಿಟ್ಟು ಆ ರೋಡ್ ಆಗ್ಬೇಕು, ಈ ರೋಡ್ ಆಗ್ಬೇಕು, ಇದಾಗಿಲ್ಲ ಅದಾಗಿಲ್ಲ ಅಂದ್ರೆ 2 ವರ್ಷದಲ್ಲೇ ಯಾವ ಮ್ಯಾಜಿಕ್ಕು ಮಾಡೋದಕ್ಕಾಗಲ್ಲ. ಪ್ರತಿ ಮ್ಯಾಜಿಕ್ಗೂ ದುಡ್ಡು ತರಬೇಕು, ದುಡ್ಡು ತಂದೇ ಕಾಮಗಾರಿ ಮಾಡಬೇಕು. ಒಂದೊಂದು ಸಣ್ಣ ಸಣ್ಣ ಊರಿಗೆ 7 ಕೋಟಿ 8 ಕೋಟಿ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಇತಿಹಾಸದಲ್ಲಿ ಈ ಇಷ್ಟು ಕೆಲಸ ನೋಡಿಲ್ಲ. ಇಲ್ಲೇನೋ ಪರವಾಗಿಲ್ಲ, ಶಿವಪುರ ನಮ್ಮ ಬಸರಾಳ ಹೋಬಳಿಗಂತೂ ರೋಡೇ ಇರ್ಲಿಲ್ಲ, ಚಾನಲ್ಗಳೇ ಇರ್ಲಿಲ್ಲ, ನೀರೇ ಬರಲ್ಲ. ಆ ಊರುಗಳು ಅಭಿವೃದ್ಧಿ ಆಗಬೇಕು. ನಿಮ್ಮ ಚಾನಲ್ಗಳಿರೋದ್ರಲ್ಲಿ ಸರಾಗವಾಗಿ ನೀರು ಹರಿಯೋ ತರನು ಮಾಡಬೇಕು. ಯಾವೂ ಕೂಡ ಮಾಯಾ ಮಂತ್ರದಲ್ಲಿ ಮಾಡಕ್ಕಾಗಲ್ಲ. ಸರ್ಕಾರದಲ್ಲಿ ಕಷ್ಟಪಟ್ಟು ದುಡ್ಡು ತರಬೇಕು, ನೀವು ಸಹಕಾರ ಕೊಡ್ಬೇಕು. ಈ ರಸ್ತೆ ಮಾಡ್ತಾ ಇದೀವಿ ಅಂದ್ರೆ ಅದು ಮಾಡಿಲ್ಲ ಅಂತೀರಿ, ಅದನ್ನು ಮಾಡಿಲ್ಲ ಅಂದ್ರೆ ಇದನ್ ಮಾಡಿ ಅಂತೀರಿ. ಅದರಿಂದ ನಮಗೂ ಏನೋ ಕಾಲಾವಕಾಶಗಳು ಕೊಟ್ಟಂತ ಸಂದರ್ಭದಲ್ಲಿ ಹಂತ ಹಂತವಾಗಿ ಎಲ್ಲ ಕೂಡ ನೀವು ಏನು ಆ ರಸ್ತೆ ಆಗ್ಬೇಕು, ಈ ಕೆಲಸ ಆಗ್ಬೇಕು ಅಂದ್ರೆ ಅದನ್ನೆಲ್ಲವನ್ನೂ ಕೂಡ ಮಾಡ್ತೀವಿ. ಆದ್ರೆ ಬೆಳಗ್ಗೆ ರಾತ್ರಿ ಆಗೋದ್ರಲ್ಲಿ ಯಾವನ್ನೂ ಮಾಡಕ್ಕಾಗಲ್ಲ. ಹೀಗೆ ರೀತಿ ದುಡ್ಡು ತಗೊಂಬಂದು ಇದೆಷ್ಟು ವರ್ಷ ಆಗಿತ್ತು ನಿಮ್ಗೆ ಪಿಕಪ್ ಕೆನಲ್ ಆಗಿ?
ಸುಮಾರು ಒಂದು 45-50 ವರ್ಷ.
45-50 ವರ್ಷ ಆದ್ಮೇಲೆ ಬಂದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾನು, ಶಿವಕುಮಾರ್ ಅವರು, ನಮ್ಮ ಶಿವಪ್ಪ ಅವರು ಎಲ್ಲ ಪ್ಲಾನ್ ಮಾಡಿ ನಿಮ್ದನ್ನ ಅಭಿವೃದ್ಧಿ ಮಾಡ್ಲೇಬೇಕು ಅಂತ ಮಾಡ್ತಾ ಇದೀವಿ ಅಂದ್ರೆ ನಿಮ್ಮ ಊರಿನ ಬಗ್ಗೆ ಕಾಳಜಿ ಇದೆ. ಆ ಕಾಳಜಿ ಮೇಲೆನೆ ಮಾಡ್ತಾ ಇರೋದು. ಈಗ ಇನ್ನ 120 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ತಗೊಂಡಿದ್ದೀವಿ ಈ ಕಡೆ? ಆಯ್ತು, 30 ಕೋಟಿಯನ್ನ ಕಸ್ಬಾ ಹೋಬ್ಳಿಗೆ ಬಿಡುಗಡೆ ಮಾಡಿದ್ದೀನಿ. ಕೆರಗೋಡ್ಗೆ 40 ಕೋಟಿ, ಬಸರಾಳಿಗೆ ಅಲ್ಲ ಇಲ್ಲಿ 40 ಅಲ್ಲ, 40 ಕೋಟಿ ಕಸ್ಬಾ ಹೋಬ್ಳಿಗೆ ಬಿಡುಗಡೆ ಮಾಡಿದ್ದೀನಿ. ಅದನ್ನ 40 ಕೋಟಿನೂ ಚಾನಲ್ಗೆ ಹಾಕ್ತೀನಿ. ಸರಾಗವಾಗಿ ನೀರರಿಬೇಕು. ನನ್ನ ಕಾಲದಲ್ಲಿ 1000 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅನ್ನ ಮಾಡಿದೀವಿ. ಮೂರು ವರ್ಷ ಇನ್ನೂ ಅಧಿಕಾರದಲ್ಲಿದ್ದೀವಿ. ನನ್ನ ಕಾಲದಲ್ಲಿ ಮಂಡ್ಯದ ಪ್ರತಿ ನಾಲೆನೂ ಕೂಡ ಅಭಿವೃದ್ಧಿ ಮಾಡಿ ರೈತರ ಹೊಲಗಳಿಗೆ, ಗದ್ದೆಗಳಿಗೆ ಸರಾಗವಾಗಿ ನೀರರಿಯೋ ತರ ಮಾಡ್ತೀನಿ. ಆದ್ರೆ ಕಾಲಾವಕಾಶ ಕೊಡಬೇಕು.
ಹಾಂ, ಕಚ್ಚಿಗೆರೆ.
ಯಾವುದೂ ಕೂಡ ರಾತ್ರಿ ಬೆಳಗಾಗೋದ್ರಲ್ಲಿ ಆಗಲ್ಲ. ಇಷ್ಟು ಕೆಲಸ ಆಗ್ತಾ ಇದೆಯಲ್ಲ ಅನ್ನೋದನ್ನ ಸಂತೋಷ ಪಡಿ.
ಹಾಂ, MLA ಗೆದ್ದಿದ್ದು
ನಮ್ಮೂರಿಗೆ ಪಿಕಪ್ ಕೆನಾಲ್ ಬಹಳ 40 ವರ್ಷದಿಂದ ನಿಂತೋಗಿದ್ದನ್ನ ರವಿಕುಮಾರ್ ಬಂದ್ಮೇಲೆ ಮಾಡ್ಕೊಟ್ನಲ್ಲ ಅನ್ನೋ ಒಂದು ಸಂತೋಷ ಪಟ್ರೆ ನಮಗೂ ಖುಷಿ.
ಅಲ್ಲೇ ಅಲ್ಲೇ ಇದೆ ಕಚ್ಚಿಗೆರೆ.
ನಮ್ಗೇನ್ ಅನ್ಸುತ್ತೆ, 6 ಕೋಟಿ ಬಂದು ಪೂಜೆ ಮಾಡಕ್ ಬಂದಾಗ ಯಾವ್ದೋ ಒಂದು 10 ಲಕ್ಷ ರೂಪಾಯಿ ರೋಡ್ ಆಗಿಲ್ಲ ರೋಡ್ ಆಗಿಲ್ಲ ಅಂತ ಜಗಳ ಮಾಡ್ತೀರಿ. 6 ಕೋಟಿ ತಂದಿರೋದನ್ನ ಮರ್ತೋಗ್ತಿರಲ್ಲಪ್ಪ ಅನ್ನೋ ಬೇಜಾರಾಗ್ಬಿಡುತ್ತೆ ನಮ್ಗೆ. ಈ ಆಗ ಸಂತೋಷ ಪಟ್ರೆ ಪರವಾಗಿಲ್ಲ, ಈ ಊರವ್ರಿಗೆ ಹಾಕಿದಕ್ಕೆ ಸಂತೋಷ ಪಟ್ರು, ಬೆನ್ ತಟ್ಟೋದು, ಇನ್ನೊಂದು 6 ಕೋಟಿ ಹಾಕೋಣ ಅನ್ಸುತ್ತೆ. ನಾವು ಪೂಜೆ ಮಾಡಕ್ ಮುಂಚೆ ಅದ್ಯಾವ್ದೋ ಇನ್ನೊಂದ್ ರೋಡ್ ಹಾಕ್ಲಿಲ್ಲ, ಇನ್ನೊಂದ್ ರೋಡ್ ಹಾಕ್ಲಿಲ್ಲ, ಇನ್ನೊಂದ್ ರೋಡ್ ಹಾಕ್ಲಿಲ್ಲ ಅಂದ್ರೆ ಇದು ವೇಸ್ಟಾ, ಇದನ್ನ ವಾಪಸ್ ತಗೊಂಡೋಗ್ಬೇಕಾ ಅಂತ ಅನ್ಸುತ್ತೆ. ಇದನ್ನ ನೀವು ಕೂಡ ಅರ್ಥ ಮಾಡ್ಕೋತೀರಿ ಅಂತ ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ.
ಬಿಲ್ ರೆಸ್ಟೋರೆಂಟ್ ಮಾತಾಡೋಣ. ಬಿಲ್ ರೆಸ್ಟೋರೆಂಟ್ ಇಷ್ಟೊಂದು ಬ್ಯಾಲೆನ್ಸ್ ಇತ್ತು ಮಾಡಿದೆ.
ಬೀರು ರೆಸ್ಟೋರೆಂಟ್ ಅದನ್ನೇ ಹೇಳಿದೆ, ಸರ್ಕಾರದ ಹಂತದಲ್ಲಿ ಮಾತಾಡಿದೀನಿ. ಆದ್ರೆ ಒಬ್ರೇ ಒಬ್ರು ಬಂದು ನೀವು ಸೆಷನ್ ಅಲ್ಲಿ ಮಾತಾಡಿದ್ರೆ ನಾವು ಮುಂದೆ ಏನ್ ಮಾಡ್ಬೇಕು ಅಂತ ಕೇಳಲಿಲ್ಲ. ಯಾಕೆ ಇದು ಮನಸ್ಥಿತಿ ಅರ್ಥ ಆಗಿಲ್ಲ. ಜನ ಏನ್ ಅನ್ಕೊಂಡ್ಬಿಟ್ಟವ್ರೆ ಅಂದ್ರೆ ಎಲ್ಲ ಮಾಯ ಮಂತ್ರದಲ್ಲಿ ಕೆಲಸ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದಾರೆ ಏನೋ ನನಗಂತೂ ಅನಿಸ್ತಾ ಇದೆ. ಈ ಬೀರ್ ರೆಸ್ಟೋರೆಂಟ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.